ಸಂತೆಬೆನ್ನೂರು ಪದವಿ ಕಾಲೇಜಿನ ಜಾನಪದ ಉತ್ಸವದಲ್ಲಿ ಸಂಭ್ರಮದಿಂದ ಕುಣಿದು ಕುಪ್ಪಳಿಸಿದ ವಿದ್ಯಾರ್ಥಿಗಳು. ಹನುಮಂತನ ರಥೋತ್ಸವ, ಸಂಕ್ರಾಂತಿ ಹಬ್ಬ, ರಾಶಿ ಪೂಜೆ, ನಾಗರ ಪೂಜೆ, ಉಮಾಮಹೇಶ್ವರ ಅಷ್ಟಲಕ್ಷ್ಮಿ ಪೂಜೆ, ದೀಪಾವಳಿ, ಹಿರಿಯರ ಪೂಜೆ, ಭಜನೆ, ಆಯುರ್ವೇದ ಸಸಿಗಳು, ಜ್ಯೋತಿಷಾಲಯ ಜ್ಞಾನಗಳು, ಕುಂಭಮೇಳ, ಜೋಡೆತ್ತುಗಳ ಮೆರವಣಿಗೆ, ವೀರಗಾಸೆ, ನಂದಿ ಕುಣಿತ, ಪಟಾಕಿ ಸಿಡಿತ, ರಂಗೋಲಿ ಚಿತ್ತಾರಗಳು, ಹಬ್ಬದ ಹೋಳಿಗೆ ಊಟ ಹಾಗೂ ಮಾಟ ಮಂತ್ರಗಳ ಬಯಲು ಪ್ರತ್ಯಕ್ಷಗಳನ್ನ ಸಂತೆಬೆನ್ನೂರು ಪದವಿ ಕಾಲೇಜಿನ ಜಾನಪದ ಉತ್ಸವ 2025 ಭವ್ಯದಿಂದ ಜರುಗಿಸಿತು. ಸಂತೆಬೆನ್ನೂರು ಪದವಿ ಕಾಲೇಜಿನಲ್ಲಿ ಜಾನಪದ ಉತ್ಸವವನ್ನು ಗುರುವಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರೇಣುಕಾ ಮುತ್ತಪ್ಪ ಉದ್ಘಾಟಿಸಿ ಮಾತನಾಡಿ, ಜಾನಪದ ನಮ್ಮ ಬದುಕಿನ ನೈಜ ಪರಂಪರೆಯಾಗಿದೆ. ಇದನ್ನ ಮುಂದಿನ ಪೀಳಿಗೆಗೆ ಉಳಿಸಿ ಪರಿಚಯಿಸುವುದು ನಮ್ಮೆಲ್ಲರ ಹೊಣೆಯಾಗಿದೆ ಎಂದು ಹೇಳಿದರು. ಜಾನಪದ ಹವ್ಯಾಸಿ ಕಲಾವಿದ ಜಯಣ್ಣ ಮೂಲಿಮನಿ ಮಾತನಾಡಿ, ಕನ್ನಡ ಸಾಹಿತ್ಯದಲ್ಲಿ ಶರಣ ಸಾಹಿತ್ಯ ಮತ್ತು ಜಾನಪದ ಸಾಹಿತ್ಯ ಪ್ರಕಾರಗಳನ್ನ ಕಾಣಬಹುದು. ಆಧುನಿಕ ಭರಾಟೆಯಲ್ಲಿ ಜಾನಪದ ಸಂಸ್ಕೃತಿಯನ್ನ ಮರೆಯುತ್ತಿದ್ದೇವೆ. ಜಾನಪದ ನೀಡಿದ ಗಿಡಮೂಲಿಕೆಗೆ ಔಷಧಿ ಇಂದಿಗೂ ನಮಗೆ ಅವಶ್ಯವಾಗಿದೆ. ಜಾನಪದ ಸೊಗಡಿನ ಭಾಷೆಗಳು, ಆಟಗಳು, ಪರಿಹಾರಗಳು, ಹಬ್ಬದ ಜಾತ್ರೆ ಆಚರಣೆಗಳು, ಉಡುಗೆ ತೊಡುಗೆಗಳು, ಒಡಪುಗಳು, ಸಾಹಿತ್ಯ, ರಂಗಭೂಮಿ, ಬಯಲಾಟಗಳು ನಮ್ಮ ಜಾನಪದ ಸಂಸ್ಕೃತಿಯನ್ನ ತೋರಿಸುತ್ತವೆ. ಅಲ್ಲದೆ ನಮ್ಮ ಜಾನಪದ ಓದು ಬರಹ ಕಲಿಯದೆ ವಿಶ್ವದ ಯಾವುದೇ ಕವಿಗಳಿಗೆ ಕಡಿಮೆ ಇಲ್ಲ. ಅಂತಹ ಸಾಹಿತ್ಯ ರಚನೆ ಮಾಡುವ ಶಕ್ತಿ ಜಾನಪದದವರಿಗಿದೆ ಎಂದು ತೋರಿಸಿಕೊಟ್ಟಿದ್ದಾರೆ. ಜಾನಪದ ಉತ್ಸವದಲ್ಲಿ ವಿದ್ಯಾರ್ಥಿಗಳು ಸಂಭ್ರಮದಿಂದ ಜಾನಪದ ಶೈಲಿಯ ಉಡುಗೆ ತೊಟ್ಟು ಜಾನಪದ ನೃತ್ಯ ಮಾಡಿ ಗಮನ ಸೆಳೆದರು. ಪ್ರಾಂಶುಪಾಲ ಎಚ್ ಗಿರಿಸ್ವಾಮಿ, ಜಾನಪದ ವಾಗ್ಮಿ ಶರಣಪ್ಪ, ಸಿಡಿಸಿ ಸದಸ್ಯ ಡಿಬಿ ಬಸವರಾಜಪ್ಪ, ಗ್ರಾಮ ಪಂಚಾಯತ್ ಸದಸ್ಯ ರಾಮುಲ್ಲಾ, ಶಿಕ್ಷಕ ಮಾರುತಿ, ಡಾಕ್ಟರ್ ರಾಜಶೇಖರ ಮಲ್ಲಯ್ಯ, ವಿಜಯಕುಮಾರ್, ಮೃತ್ಯುಂಜಯ, ನವೀನ್, ವೀರೇಂದ್ರ ಉಪಸ್ಥಿತರಿದ್ದರು. Kulenur Arun Kumar, NKS TV4 news, Channagiri.
ನನ್ನ ಹೆಸರು ಚಂದ್ರಶೇಖರ್ ಎಸ್ವ, ಥರ್ಡ್ ಇಯರ್ BA, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಂತೆಬೆನ್ನೂರು. ನಮ್ಮ ಕಾಲೇಜಿನಲ್ಲಿ ಜನಪದ ಉತ್ಸವವನ್ನು ಆಯೋಜನೆ ಮಾಡಿದ್ರು. ಈ ಜನಪದ ಉತ್ಸವದಲ್ಲಿ ಪ್ರಮುಖ ಹಳ್ಳಿ ಗ್ರಾಮೀಣ ಸೊಗಡಿನ ಎಲ್ಲ ರೀತಿಯ ಅಡಿಗೆಗಳಾಗಿರ್ಬೋದು, ಉಡುಗೆಗಳಾಗಿರ್ಬೋದು, ತೊಡುಗೆಗಳಾಗಿರ್ಬೋದು, ಆಮೇಲೆ ಭತ್ತ ರಾಶಿ ಪೂಜೆ ಆಗಿರ್ಬೋದು, ತುಂಬ ವಿಶೇಷವಾಗಿ ರಥೋತ್ಸವವನ್ನು ಆಚರಿಸಿದ್ರು. ಯಾಕೆಂದರೆ ಥರ್ಡ್ ಇಯರ್ BA ವಿದ್ಯಾರ್ಥಿಗಳು ತುಂಬ ನಾಜೂಕಾಗಿ ರಥೋತ್ಸವನ ಇದು ಮಾಡಿ ಅದನ್ನು ವಿಜೃಂಭಣೆಯಿಂದ ಆಯೋಜಿಸಿದ್ರು. ಆಮೇಲೆ ಅದರ ಪ್ರಕಾರ ಎಲ್ಲ ವಿದ್ಯಾರ್ಥಿಗಳು ಕೃಷ್ಣ ಜನ್ಮಾಷ್ಟಮಿ ಆಗಿರ್ಬೋದು, ಆಮೇಲೆ ಗುಡ್ಲಾಕಿರೋದಾಗಿರ್ಬೋದು, ಆಮೇಲೆ ವಿವಿಧ ಪೂಜೆಗಳು, ತಿನಿಸುಗಳನ್ನ, ಅಂದ್ರೆ ಹಳ್ಳಿಯಲ್ಲಿ ಮರೆಮಾಚಿದಂಥ ತಿನಿಸುಗಳನ್ನ ಸಹಿತ ಇಲ್ಲಿ ಪರಿಚಯಿಸಿದ್ರಿಂದ ಈ ಜನಪದ ಉತ್ಸವದಲ್ಲಿ ಎಲ್ಲಾ ರೀತಿಯ ಸೊಗಡು ಮತ್ತು ಸಂಸ್ಕೃತಿಯನ್ನು ನಾವು ಕಾಣ್ಬೋದು. ಈಗ ಇನ್ನೇ ಜನಪದ ಉತ್ಸವನ ಮಾಡೋದ್ರಿಂದ ಹೆಚ್ಚು ಕಾಲೇಜಿನಲ್ಲಿ ಮರೆಮಾಚುವಂಥ ವೃತ್ತಿಗಳಾಗಿರ್ಬೋದು, ಎಂಥ ಅಭಿಪ್ರಾಯಗಳು, ಪದಾರ್ಥಗಳನ್ನ ಹೆಚ್ಚು ಹೆಚ್ಚು ನಾವು ಇಲ್ಲಿ ಕಾಣೋದ್ರಿಂದ ಹಳ್ಳಿಯ ಸೊಗಡನ್ನು ನಾವು ಇಲ್ಲಿ ಮತ್ತೆ ನೆನೆಸ್ಕೊಂಡಾಗುತ್ತೆ. ಯಾಕೆಂದ್ರೆ ಇಂಥ ಸಂಸ್ಕೃತಿ ಆಚಾರ ವಿಚಾರಗಳು ಈಗ ಉಳಿಬೇಕು ಅಂದ್ರೆ ಇಂಥ ಉತ್ಸವಗಳು ಹೆಚ್ಚು ಹೆಚ್ಚು ನಡಿಬೇಕು. ಇಂಥ ಉತ್ಸವ ನಡಿಬೇಕು ಅಂದ್ರೆ ವಿದ್ಯಾರ್ಥಿಗಳು ಸಹಿತ ಅಷ್ಟೇ ಇದರಿಂದ ನಾಜೂಕಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಹಾಗಾಗಿ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮ ನಡೆದ್ರೆ ಇನ್ನೂ ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು ಪ್ರೋತ್ಸಾಹಿಸ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಧನ್ಯವಾದಗಳೊಂದಿಗೆ ಚಂದ್ರಶೇಖರ್ ಎಸ್.
ಎಲ್ರಿಗೂ ನಮಸ್ಕಾರ. ದಿನಾಂಕ 24/1/2025ರಂದು, ಅಂದ್ರೆ ಈ ದಿನ ನಾವು ನಮ್ಮ ಕಾಲೇಜಲ್ಲಿ ಜನಪದ ಉತ್ಸವ ಮಾಡ್ತಾ ಇದ್ವಿ. ತುಂಬಾ ಚೆನ್ನಾಗಿ ಎಲ್ಲ ಆಚರಿಸಿದ್ವಿ. ಸ್ಟಾರ್ಟಿಂಗ್ ಬಂದ ತಕ್ಷಣ ವೆಲ್ಕಮಿಗೋಸ್ಕರ ಮದ್ವೆ ಮನೇಲಿ ಯಾವ ತರ ಚಪ್ರ ಹಾಕ್ತಾರ ಆ ತರ ಚಪ್ರ ಹಾಕಿ ಅಂದ್ರಗುಟ್ಟ ಎಲ್ಲ ಹಾಕಿ welcome ಮಾಡ್ಕೊಂಡ್ವಿ ಬಂದಿರೋ ಗೆಸ್ಟ್ನ. ಬಂದ ತಕ್ಷಣ ನಮ್ದು ಏನ್ ಸಂಸ್ಕೃತಿ, ನಮ್ಮ ಹೆಮ್ಮೆ ಏನಿದೆ ಅದೇ ರೀತಿನೇ ಎಲ್ಲಾ ತರಗತಿಯಲ್ಲಿ ಕೂಡ ನಾವು ಡೆಕೋರೇಟ್ ಮಾಡ್ತಾ ಇದ್ವಿ. ಅದರಲ್ಲಿ ಸ್ಪೆಷಲ್ ಆಗಿ ಬಹಳ ತರದ ಡೆಕೋರೇಷನ್ ಮಾಡಿದ್ವಿ. ಅದರಲ್ಲಿ ಯುಗಾದಿ ಹಬ್ಬ ಮಾಡಿದ್ರು ಎಷ್ಟೋ ಜನ, ದೀಪಾವಳಿ, ಲಕ್ಷ್ಮೀ ಪೂಜೆ, ಆಮೇಲೆ ಇದು ನಮ್ಮ ನಮ್ಮ ದೇಶದಲ್ಲಿ ಯಾವ್ಯಾವ ತರ ಧಾನ್ಯಗಳು ಬೆಳೀತಾರೆ ಅದೆಲ್ಲದನ್ನು ಸಂಸ್ಕೃತಿನ ತೋರಿಸ್ಕೊಟ್ರು ಎಲ್ಲ ಪ್ರತಿಯೊಂದು ಕ್ಲಾಸಲ್ಲಿ ಕೂಡ. ಅದಾದ್ಮೇಲೆ ಅಕ್ಕಿ ರಾಶಿ ಪೂಜೆ, ತೆನೆ ಪೂಜೆ, ನೇಗಿಲು ಎಲ್ಲಾ ತರದ ಮಾಡಿದ್ರು. ಆಮೇಲೆ ವಿಭಿನ್ನ ಬಗೆಯ ಅಡಿಗೆಗಳನ್ನು ಕೂಡ ತಯಾರಿಸಿದ್ರು ಎಲ್ಲರೂ. ಎಲ್ಲ ಭೋಜನ ಸಹ ಇದು ತುಂಬಾ ಚೆನ್ನಾಗಿ ಆಚರಣೆ ಮಾಡಿದ್ವಿ. ಈ ತರ ಉತ್ಸವ ಇನ್ನೂ ನಡೀತಾ ಇರ್ಲಿ ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ನಮ್ ಬಂದಾಗಿಂದ ಜಾಸ್ತಿ ಯಾವ ಫಂಕ್ಷನ್, ಈ ತರ ಫಂಕ್ಷನ್ ಆಗ್ತಾ ಇದ್ರೆ ನಮಗೂ ಅನ್ಸುತ್ತೆ ಹೊಸ ಹೊಸದಾಗಿ ಏನಾರ ಕ್ರಿಯೇಟ್ ಮಾಡೋ ಐಡಿಯಾಸ್ ಕೂಡ ಬರ್ತಾ ಇರ್ತವೆ. ನಾನು ಫೈನಲ್ ಇಯರ್ BSc ಓದ್ತಾ ಇದ್ದೀನಿ. ಆದ್ರೂ ನಾವು ಸೈನ್ಸ್ ಆದ್ರೂ ಇಷ್ಟೊಂದು ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾ ಇದೀವಿ. ನಮ್ ಹೆಮ್ಮೆ, ನಮ್ ದೇಶದ ನೆಲ, ಇದ್ರ ಬಗ್ಗೆ ಎಲ್ಲ ನಮಗೆ ಇದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರುತ್ತೆ. ಸೊ ನಾವ್ ದೀಪಾವಳಿ ಹಬ್ಬ ಆಚರಿಸಿದ್ವಿ. ಆ ದೀಪಾವಳಿ ಹಬ್ಬ ಸರ್.
ನನ್ನ ಹೆಸರು ಆಕಾಶ್ ಜೆ. ನಾನು ದ್ವಿತೀಯ BCom ಅನ್ನು ಓದುತ್ತಿದ್ದೇನೆ. ಈ ದಿನದಂದು ನಮ್ಮ ಕಾಲೇಜಿನಲ್ಲಿ ಜಾನಪದ ಉತ್ಸವವನ್ನು ಹಮ್ಮಿಕೊಂಡಿದ್ದೆವು. ಬಹಳ ವಿಜೃಂಭಣೆಯಿಂದ ಆಯಿತು. ನಮ್ಮ ರೂಮ್ ನಂಬರ್ 5 ಅಲ್ಲಿ ಬಹಳ ಒಂದು ಗಣಪತಿ ಉತ್ಸವ ಮತ್ತು ಗೌರಿ ಗಣೇಶ ಉತ್ಸವವನ್ನು ಮಾಡಿದ್ವಿ. ಮತ್ತು ಫೈನಲ್ ಇಯರ್ BAದವರು ಬಹಳ ಸೂಪರ್ ಆಗಿ ಮಸ್ತಾಗಿ ಮಾಡಿದ್ರು. ಬಹಳ ಒಂದು ವಿಜೃಂಭಣೆಯಿಂದ ಇವತ್ತು ಜಾನಪದ ಉತ್ಸವ ನಮ್ಮ ಕಾಲೇಜಿನಲ್ಲಿ ಬಹಳ ಸುದೀರ್ಘವಾಗಿ ಹಮ್ಮಿಕೊಂಡಿದ್ವಿ. ಇದೇ ರೀತಿ ಪ್ರತಿ ವರ್ಷನೂ ಆಗಲಿ ಅಂತ ಹೇಳಿ ನಾನು ಹಾರೈಸ್ತೇನೆ. ಮತ್ತು ನಮ್ಮ ಕಾಲೇಜಿನ ಪ್ರತಿ ಒಂದು ಕೆಲಸಗಳನ್ನು ಮಾಡಿದ ಎಲ್ಲ ನಮ್ಮ ಸ್ನೇಹಿತರಿಗೂ ಮತ್ತು ನನ್ನ ಮಿತ್ರರಿಗೂ ಒಳ್ಳೆಯ ಧನ್ಯವಾದಗಳು. ಇಷ್ಟು ಮಾತನಾಡಲು ಅವಕಾಶ ಮಾಡಿಕೊಟ್ಟ ನಾನು ಎಲ್ಲರಿಗೂ ತುಂಬ ಧನ್ಯವಾದಗಳು ಅಂತ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.